Kohira lab grow diamond ಭಾರತದಲ್ಲಿ ತನ್ನ 11ನೆಯ ಹಾಗೂ ಬೆಂಗಳೂರಿನಲ್ಲಿ 3ನೇ ಶೋರೂಮ್ ಅನ್ನ ಶುಭಾರಂಭಗೊಳಿಸಿದೆ. ಇದು ನಂಬಿಕಾರ್ಹ, ವಿಶ್ವಾಸಾರ್ಹ ಹಾಗೂ ವಜ್ರದಷ್ಟೇ ಪ್ಯೂರ್ ಆಗಿದ್ದು ಕೊಹಿನೂರು ಡೈಮಂಡ್ ತರಾನೇ ಟೈಪ್ 2 ಆಗಿದೆ. ಇದೀಗ ನಮ್ಮ ಮಲ್ಲೇಶ್ವರಂನಲ್ಲಿ 3ನೇ ಶೋರೂಮ್ ಅನ್ನ ಓಪನ್ ಮಾಡಿದೆ. ನೈಸರ್ಗಿಕ ವಜ್ರಗಳಂತೆಯೇ ಹೊಳೆಯುವ ಹಾಗೂ ಬಾಳಿಕೆ ಬರುವ ಲ್ಯಾಬ್ ಗ್ರೋ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಜನ ಇಷ್ಟಪಡುವ ಬ್ರ್ಯಾಂಡ್ ಆಗಿದ್ದು, ಕೊಹಿರಾ ಬೆಂಗಳೂರಿನ ಜಯನಗರ ಮಾರ್ತಹಳ್ಳಿಯಲ್ಲಿ ಈಗಾಗಲೇ ಶೋರೂಮ್ಗಳಿವೆ. ಇದೀಗ ಮಲ್ಲೇಶ್ವರಂನಲ್ಲಿ ಹೊಸ ಶೋರೂಮ್ ಉದ್ಘಾಟಿಸಲಾಗಿದೆ. ವರ್ಷಗಳಿಂದಲೇ ತನ್ನ ಮೌಲ್ಯವನ್ನ ಕಾಪಾಡಿಕೊಂಡು ಬಂದಿರುವ ಕೊಹಿರಾ ಈಗ ಮತ್ತೆ ಹೊಸ ವಿನ್ಯಾಸಗಳ ಡೈಮಂಡ್ಗಳನ್ನ ಜನರಿಗೆ ಪರಿಚಯಿಸಿದೆ.
ಡೈಮಂಡ್ ಅನ್ನ ಖರೀದಿ ಮಾಡ್ಬೋದು. ಇವತ್ತು ನೀವೆಲ್ಲಾದ್ರೂ ಡೈಮಂಡ್ ಅನ್ನ ಪರ್ಚೇಸ್ ದೀಪ ಬೆಳಗಿಸುವ ಮೂಲಕ ಡೈಮಂಡ್ ಶಾಪ್ಗೆ ಇದೀಗ ಚಾಲನೆ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ವೇದಿಕೆಯಲ್ಲಿ
ನಾನು ಯೂಶಲಿ ಡೈಮಂಡ್ಸ್ ಅಷ್ಟು ಗಮನ ಕೊಡ್ತಾ ಇರಲಿಲ್ಲ. ಸೊ ಈ ಶೂಟ್ ಆದಮೇಲೆ ನನಗೆ ತುಂಬಾ ಖುಷಿ ಆಗೋಯ್ತು. ಯಾಕಂದರೆ ಇಷ್ಟು ಚೆನ್ನಾಗಿ ಡೈಮಂಡ್ಸ್ ಎಲ್ಲದಕ್ಕೂ ಹೋಗುತ್ತೆ, ಮಾಡರ್ನ್ ಡ್ರೆಸ್ಗೂ ಹಾಕ್ಬೋದು, ಸ್ಯಾರೀಸ್ಗೂ ಹಾಕ್ಬೋದು. ಮತ್ತು ಇಂಡಿಯಾಲೇ ಆಲ್ಮೋಸ್ಟ್ 11 ಬ್ರಾಂಚಸ್ ಓಪನ್ ಮಾಡಿದ್ದಾರೆ ಆ್ಯಂಡ್ ಬೆಂಗಳೂರಲ್ಲಿ 3 ಬ್ರಾಂಚ್ ಓಪನ್ ಮಾಡಿದ್ದಾರೆ. ಅದು 3 ಏರಿಯಾಸು ತುಂಬ ಚೆನ್ನಾಗಿ ಕವರ್ ಮಾಡಿದ್ದಾರೆ. ಈಗ ತಾನೇ ಕೇಳ್ಪಟ್ಟೆ ನಮ್ಮ ನರೇಂದ್ರ ಮೋದಿಜಿನೂ ಲ್ಯಾಬ್ ಗ್ರೋನ್ ಡೈಮಂಡ್ಸ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವರು 100% ಎಕ್ಸ್ಚೇಂಜ್ ಕೂಡ ಮಾಡ್ತಾರೆ. ಯೂಶ್ವಲಿ ಡೈಮಂಡ್ ಬೈ ಮಾಡಬೇಕಾದ್ರೆ ಯೋಚನೆ ಮಾಡ್ತಾರೆ, ಇಲ್ಲ ಅವ್ರಿಗೆ ಎಕ್ಸ್ಚೇಂಜ್ ವ್ಯಾಲ್ಯೂ ಮಾಡಲ್ಲ, ಎಕ್ಸ್ಚೇಂಜ್ ವ್ಯಾಲ್ಯೂ ಇಲ್ಲ ಅನ್ನೋದನ್ನೇ ಯೂಶ್ವಲ್ ಕಂಪ್ಲೇಂಟ್ಸ್ ಇರೋದು. ಬಟ್ ಕೊಹಿರಾ ಡೈಮಂಡ್ಸ್ ಅದನ್ನು ಆಫರ್ ಮಾಡ್ತಾ ಇದೆ.
For all those who doesn't know about LabGrown diamonds, lab-grown diamonds and earth-grown diamonds are exactly the same. There's no difference. Not even best of the best jeweler or a gemologist can make out any difference in lab-grown diamonds or earth-grown diamonds. So all the diamonds here at Kohira, we have type 2A, which is 100% pure, and we are the only brand whom IGI Pan India, we are the only brand, I'll mention it again, that IGI certifies and writes that all the diamonds of Kohira.